ಏನ್ ಗೊತ್ತಿಲ್ಲಪ್ಪ, ಆಡಲ್ ನಾವು.
ರಾಜ ತುಂಬಾ ಪ್ಯಾಥೋ ಆಗಿದ್ದಾರೆ, ಯಾಕೆ?
ಪ್ಯಾಥೋ.
ನಿನ್ನೆ ನಿನ್ನೆ ಇದ್ದ ಜೋಶ್.
ಅವರಿಗೆ ರಾಣಿ
ನಿನ್ನೆ ಇದ್ದ ಜೋಶ್ ಯಾಕೆ ಇವತ್ತು ಕಾಣುತ್ತಿಲ್ಲ ನಿಮ್ಮ ರಾಜನಲ್ಲಿ?
ರಾಜಗೆ ಆಮ್ಲೆಟ್ ಬೇಕು ಅಂತ ರಾಣಿನ ಕರ್ತವ್ಯ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ರಾಣಿ, ರಾಣಿ ಮಾಡ್ಕೊಂಬತ್ತಾರೆ.
ರಾಜನಿಗೆ ಆಮ್ಲೆಟ್ ಬೇಕು.
ರಾಜಗೆ ನೀವು ರಾಜಗೆ ಆಮ್ಲೆಟ್ ಬೇಕು.
ಆಮ್ಲೆಟ್ ಬೇಕಂತ ನೋಡಿ ರಾಜಂಗೆ.
ಸೊ ರಾಣಿನ ಕರ್ತವ್ಯ.
ರಾಣಿ ಯಾವ ಕೆಲಸ ಮಾಡಲ್ಲ.
ರಾಜಗೆ ಬೇಜಾರ್ ಮಾಡಬಾರ್ದು.
ಇಲ್ಲ, ರಾಜಗೆ ಬೇಜಾರ್ ಮಾಡೋದೇ ರಾಣಿ. ಇದು ಉಲ್ಟಾ.
ಇವಾಗನೇ ನನ್ಗೆ ನಿಮ್ಮ ಫ್ಯೂಚರ್ ಕಾಣಿಸ್ತಾ ಉಂಟು ರಾಜ.
ರಾಜ the ರಾಜ ಅವರಿಗೆ Omelette ಬೇಕೆ?
Bodyguard.
ಹೌದು.
ಹಾಕಿಸ್ತೀವಿ ಈಗ ಹೊರಗಡೆ ಆಮ್ಲೆಟ್.
ಅಧಿಕಾರ.
ಯಾರಿಗೆ ಯಾರು ಹಾಕಿಸ್ತಾರೆ ಅಂತ ನೋಡುವ. ಏಯ್!
ಹೊರಗಡೆ ಕಾಯಿ.